ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ಇತ್ತೀಚೆಗೆ ಕೃಷಿ ಎಂದರೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಎಂದೇ ಭಾವಿಸ್ತಾರೆ. ಅತಿವೃಷ್ಟಿ ಬೆಳೆಗಳಿಗೆ ಬರುವ ವಿವಿಧ ರೋಗಗಳನ್ನು ನೋಡಿದರೆ ಇದು ಹೌದು ಎಂದರೂ ತಪ್ಪಲ್ಲ. ಎಷ್ಟೋ ಸಲ ಬೆಳೆ ಇದ್ದಾಗ ಬೆಲೆ ಇಲ್ಲ, ಬೆಲೆ ಇದ್ದಾಗ ಬೆಳೆ ಇಲ್ಲ ಎನ್ನುವ ಪರಿಸ್ಥಿತಿ ಎದುರಾಗಿ ರೈತ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತಿದ್ದಾನೆ. ಆದರೆ ಇಲ್ಲೊಂದು ರೈತ ಕುಟುಂಬ ಕೃಷಿಯ ಜೊತೆ ವಿವಿಧ ಉಪ ಉತ್ಪನ್ನಗಳನ್ನು ತಯಾರಿಸಿ ಮಾರ್ಕೆಟ್ ಕಂಡುಕೊಂಡು ಉತ್ತಮ ಲಾಭ ಗಳಿಸುತ್ತಿದ್ದಾರೆ. ಹಾಗಾದರೆ ಅವರು ಯಾರು, ಅವರ ಹೊಸ ಐಡಿಯಾ ಯಾವ ರೀತಿ ಲಾಭ ತಂದುಕೊಟ್ಟಿತು ನೋಡೋಣ ಈ ಸ್ಟೋರಿಯಲ್ಲಿ.
ಕಸಕ್ಕೂ ಕಲೆಯ ರಂಗು, ಸಕ್ಸಸ್ ಆಯ್ತು ರೈತರ ಕ್ರಿಯೇಟಿವ್ ಪ್ರಯೋಗ. ಕೃಷಿ ಜೊತೆ ಉಪ ಉತ್ಪನ್ನಗಳ ತಯಾರಿಕೆ, ರೈತ ದಂಪತಿ ಕಟ್ಟಿದ ಯಶಸ್ವಿ ಉದ್ಯಮ. ಅಡಿಕೆ ತ್ಯಾಜ್ಯದಿಂದ ಡೆಕೋರೇಟಿವ್ ವಸ್ತುಗಳು, ಕಸಕ್ಕೂ ಬಂಗಾರದ ಬೆಲೆ. ಸಿಟಿ ಮಂದಿಗೂ ಲೈಕ್ ಆಯ್ತು ಹಳ್ಳಿಯ ಪರಿಸರ ಸ್ನೇಹಿ ಪ್ರಾಡಕ್ಟ್. ಅಲಂಕಾರಿಕ ವಸ್ತುಗಳಿಗೆ ಡಿಮಾಂಡಪ್ಪೋ ಡಿಮಾಂಡು. ಸುತ್ತಲೂ ಅಡಿಕೆ ತೋಟ, ತೋಟದ ಮಧ್ಯದಲ್ಲೊಂದು ಅಂದದ ಮನೆ, ಮನೆಯೊಳಗೆ ಒಂದಕ್ಕಿಂತ ಒಂದು ಆಕರ್ಷಕವಾಗಿರುವ ಚಿತ್ರಗಳು, ಕಲಾ ಪ್ರೇಮಿಗಳಿಗಂತೂ ಕಣ್ಣಿಗೆ ಹಬ್ಬ. ಈ ಎಲ್ಲ ಸುಂದರ ಕಲಾ ಚಿತ್ತಾರಗಳನ್ನ ಮಾಡಿದ್ದು ತೋಟದಲ್ಲಿರುವ ಬೇಡದ ತ್ಯಾಜ್ಯ ವಸ್ತುಗಳಿಂದ ಅಂದ್ರೆ ನೀವು ನಂಬಲೇಬೇಕು. ಹೌದು, ಈ ದೃಶ್ಯ ಕಂಡುಬಂದಿದ್ದು ಶಿರಸಿ ತಾಲೂಕಿನ ಹೆಗಡೆಕಟ್ಟ ಗ್ರಾಮದ ಜಯಶ್ರೀ ವಿನಾಯಕ್ ದಂಪತಿಗಳ ಮನೆಯಲ್ಲಿ. ಎಸ್, ಇಂದು ರೈತರು ಬಂಗಾರದಂತಹ ಬೆಳೆ ಬೆಳೆದರೂ ಒಮ್ಮೊಮ್ಮೆ ಸೂಕ್ತ ಬೆಲೆ ಸಿಗದೆ, ಕೆಲವೊಮ್ಮೆ ಬೆಳೆಗೆ ರೋಗ ಬಂದು ಹಾಕಿದ ಬಂಡವಾಳವೂ ಸಿಗದೆ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕ್ತಿದ್ದಾರೆ. ಆದರೆ ರೈತನ ತೋಟದಲ್ಲಿರುವ ಪ್ರತಿಯೊಂದು ವಸ್ತುವಿಗೂ ಬೆಲೆ ಇದೆ ಅಂತ ಶಿರಸಿ ತಾಲೂಕಿನ ಈ ದಂಪತಿ ತೋರಿಸ್ಕೊಟ್ಟಿದ್ದಾರೆ. ಅಡಿಕೆ ತೋಟದಲ್ಲಿನ ತ್ಯಾಜ್ಯ ವಸ್ತುಗಳನ್ನ ಬಳಸಿ ಸುಂದರ ರೂಪ ಕೊಟ್ಟು ಜೀವಕಳೆಯನ್ನ ತುಂಬಿ ಅಲಂಕಾರಿಕ ವಸ್ತುಗಳನ್ನ ಇವರು ತಯಾರಿಸುತ್ತಿದ್ದಾರೆ. ಉದ್ಯಮ ಆರಂಭ ಮಾಡಿದ ಕೇವಲ ಕೆಲವೇ ತಿಂಗಳುಗಳಲ್ಲಿ ಈ ಗಿಫ್ಟ್ ಐಟಮ್ಸ್ಗೆ ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಬಂದಿದೆ ಎನ್ನುತ್ತಾರೆ ಜಯಶ್ರೀ ಹೆಗ್ಡೆ.
ಶ್ರೀ ಹೆಗಡೆ ಅಂತ ಶಿರಸಿ ತಾಲೂಕಿನ ಹೆಗಡೆ ಕಟ್ಟದಲ್ಲಿ ಇದ್ದೀವಿ. ನಾವು ಅರಿಕಾ ಅನ್ನೋ ಒಂದು ಫರ್ಮನ್ನು ಸ್ಟಾರ್ಟ್ ಮಾಡಿ ಅದರಿಂದ ಅಡಿಕೆ ಮತ್ತು ಕೃಷಿ ತ್ಯಾಜ್ಯಗಳನ್ನು ಉಪಯೋಗಿಸಿ ಗಿಫ್ಟ್ ಆರ್ಟಿಕಲ್, ಗಿಫ್ಟ್ ಪ್ಯಾನಲ್ಸನ್ನು ರೆಡಿ ಮಾಡ್ತಾ ಇದ್ದೀವಿ. ನಾವು ಇದನ್ನು ಸ್ಟಾರ್ಟ್ ಮಾಡಿ 4ರಿಂದ 5 ತಿಂಗಳಾಯಿತು. ಜಸ್ಟ್ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದೀವಿ.
ಬಿಡುಗಡೆ ಮಾಡಿದ್ದೀವಿ. ಒಂದಷ್ಟು ನಾವು ಅಡಿಕೆ ಬೆಳೆಯೋ ರೈತರಾಗಿರೋದ್ರಿಂದ ನಮ್ಮ ಮನೆಯಲ್ಲೇ ಒಂದಷ್ಟು ವೇಸ್ಟ್ಗಳು ಇರ್ತವೆ. ಅದನ್ನು ನೋಡಿ ಅದನ್ನು ಸುಮ್ಮನೆ ಚೆಲ್ಲಬೇಕಿತ್ತು, ಅದನ್ನು ಯಾವುದೇ ಉಪಯೋಗ ಇರಲಿಲ್ಲ. ಅದರಿಂದ ಏನಾದ್ರು ಒಂದು ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟನ್ನು ನಾವು ರೆಡಿ ಮಾಡಬೇಕು ಅಂತ ಈಗ ನಾವು ಈ R&D ಮಾಡಿ ಈ ಪ್ರಾಡಕ್ಟನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಇದೆ. ಇನ್ನು ಯಾವ ಮಾರುಕಟ್ಟೆಗೆ ಯಾವ ಡಿಸೈನ್ಸ್ ಬೇಕೋ ಅದನ್ನು ಇನ್ನು ಮೇಲೆ ರೆಡಿ ಮಾಡಬೇಕು. ಆಲ್ರೆಡಿ ಒಂದು 20 ಡಿಸೈನ್ಸ್ ಇದೆ. ಯಾವುದನ್ನು ಕೇಳ್ತಾರೋ ಆ ರೀತಿ ಡಿಸೈನ್ಸನ್ನು ನಾವು ರೆಡಿ ಮಾಡ್ತೀವಿ. ಕಸ್ಟಮೈಸ್ಡ್ ಡಿಸೈನನ್ನು ನಾವು ಮಾಡಿಕೊಡ್ತೀವಿ.
ಮೂಲತಃ ಕೃಷಿ ಕುಟುಂಬದವರೇ ಆದ ಇವರಿಗೆ 4 ಎಕರೆ ಅಡಿಕೆ ತೋಟವಿದೆ. ಅಲ್ಲಿ ಹೇರಳವಾಗಿ ಸಿಗುವ ತ್ಯಾಜ್ಯ ವಸ್ತುಗಳಿಗೆ ವ್ಯಾಲ್ಯೂ ಆಡ್ ಮಾಡಬೇಕು ಎನ್ನುವ ಆಲೋಚನೆ ಇವರಿಗೆ ಬಂತು. ಅಂದ್ರೆ ಅಡಿಕೆ ಸಿಪ್ಪೆ, ದಬ್ಬೆ, ತೊಗರು, ಅಡಿಕೆ ಹಾಳೆ ಸೇರಿದಂತೆ ವಿವಿಧ ವಸ್ತುಗಳನ್ನ ಬಳಸಿ ಕಸದಿಂದ ರಸ ಮಾಡುವುದು ಇವರ ಪ್ಲಾನ್. ಹೀಗಾಗಿ ವಿನಾಯಕ್ ಹೆಗಡೆ ದಂಪತಿಗಳು ತಮ್ಮ ಆಲೋಚನೆಯನ್ನ ಕಾರ್ಯಗತಗೊಳಿಸಲು ಮುಂದಾದ್ರು. ಅರಿಕಾ ಎಂಬ ಕಂಪನಿಯೊಂದನ್ನ ಹುಟ್ಟುಹಾಕಿ ಉದ್ಯಮ ಶುರು ಮಾಡಿದ್ರು. ಆರಂಭದಲ್ಲಿ ಸಾಕಷ್ಟು ಸವಾಲುಗಳನ್ನ ಅನುಭವಿಸಿದ್ರು. ಈಗ ಮಾರುಕಟ್ಟೆಯಲ್ಲಿ ನಾವು ತಯಾರಿಸುವ ವಸ್ತುಗಳಿಗೆ ಉತ್ತಮ ಬೇಡಿಕೆ ಇದೆ ಎನ್ನುತ್ತಾರೆ ವಿನಾಯಕ್ ಹೆಗಡೆ. ಹಾಗಾದ್ರೆ ಈ ಒಣ ಕಸಗಳಿಗೆ ಯಾವ ರೀತಿ ವ್ಯಾಲ್ಯೂ ಆಡ್ ಮಾಡ್ತಾರೆ ಅನ್ನೋದನ್ನ ವಿವರಿಸ್ತೀವಿ ಕೇಳಿ. ಮೊದಲು ಅಡಿಕೆ ಹಾಳೆ ಸೇರಿದಂತೆ ವಿವಿಧ ವೇಸ್ಟ್ ಮೆಟೀರಿಯಲ್ಸ್ಗಳನ್ನ ಪೌಡರ್ ಮಾಡಿ ಅದನ್ನ ಕೆಮಿಕಲ್ ಜೊತೆ ಮಿಶ್ರಣ ಮಾಡ್ತಾರೆ. ಈ ಅಂಟಿನ ಮಿಶ್ರಣವನ್ನ ಯಾವ ಆಕೃತಿ ಬೇಕೋ ಆ ಅಚ್ಚಿನಲ್ಲಿ ಹಾಕ್ತಾರೆ. ಬಳಿಕ ಕೆಲವು ಪ್ರೊಸೆಸಿಂಗ್ ಮಾಡಿದ ನಂತರ ಕೇವಲ 20 ನಿಮಿಷಗಳಲ್ಲಿ ಸುಂದರ ಕಲಾಕೃತಿ ರೆಡಿಯಾಗತ್ತೆ. ಅದಕ್ಕೆ ಸ್ವಲ್ಪ ಬಣ್ಣ ಹಾಕಿದ್ರೆ ಗೋಡೆ ಹಾಗೂ ಅಲಂಕಾರಿಕ ಸ್ಥಳಗಳಲ್ಲಿ ಇಡಲು ಆಕರ್ಷಕ ಕಲಾಕೃತಿ ತಯಾರಾಗತ್ತೆ. ಸದ್ಯ ಶಿವಮೊಗ್ಗ, ಶಿರಸಿ ಸೇರಿದಂತೆ ವಿವಿಧ ಕಡೆಗಳಿಂದ ಈ ಅಲಂಕಾರಿಕ ವಸ್ತುಗಳಿಗೆ ಆರ್ಡರ್ ಬರ್ತಿದೆ. ಇತ್ತೀಚೆಗೆ ಹಂತ ಹಂತವಾಗಿ ಬೇಡಿಕೆ ಹೆಚ್ಚುತ್ತಾ ಇದೆ ಎನ್ನುತ್ತಾರೆ ಕೃಷಿಕ ವಿನಾಯಕ್ ಹೆಗಡೆ.
ವಿನಾಯಕ್ ಹೆಗಡೆ ಅಂತ, ನಮ್ಮದು ಊರು ಹೆಗಡೆಕಟ್ಟ. ಮೂಲತಃ ನಾವು ಅಡಿಕೆ ಬೆಳೆಗಾರರು. ನಾವು ಇಲ್ಲಿ ಅಡಿಕೆಯ ಒಂದು ಉಪ ಉತ್ಪನ್ನಗಳಿಂದ ವೇಸ್ಟ್ ಆಗ್ತಾ ಇರುವಂತಹ ಉತ್ಪನ್ನ, ಅಡಿಕೆ ಸಿಪ್ಪೆ ಇರಬಹುದು, ಅಡಿಕೆ ದಬ್ಬೆ, ಅಡಿಕೆ ಕಟಿಂಗ್ ವೇಸ್ಟು, ಅಡಿಕೆ ಸಿಪ್ಪೆಯಿಂದ ಅದರ ಪೌಡ್ರಿಂದ ನಾವು ವಿವಿಧ ರೀತಿಯ ಕಲಾಕೃತಿಗಳನ್ನು ಮಾಡ್ತಾ ಇದ್ದೇವೆ. ಮೇಜರ್ಲಿ ಗಿಫ್ಟ್ ಆರ್ಟಿಕಲ್ಸನ್ನು, ಗಿಫ್ಟ್ ಪ್ಯಾನಲ್ಗಳನ್ನು ಮಾಡ್ತಾ ಇದ್ದೇವೆ. ಇದನ್ನು ನಾವು ಲಾಸ್ಟ್ 4 to 5 ಮಂತ್ಸಿಂದ ಮಾಡ್ತಾ ಇದ್ದು, ನಮ್ಮದು ಅರಿಕಾ ಎನ್ನುವಂಥ ಬ್ರ್ಯಾಂಡಿನಡಿ ಇದನ್ನು ನಾವು ಮಾರುಕಟ್ಟೆಗೆ ತಂದಿದ್ದೇವೆ. ಇದನ್ನು ನಾವು ಶಿವಮೊಗ್ಗ, ಸಾಗರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಸಿರ್ಸಿ ಮಾರುಕಟ್ಟೆಯಲ್ಲಿ ಈಗಾಗಲೇ ಪರಿಚಯ ಮಾಡಿದ್ದು, ಆನ್ಲೈನ್ ಮುಖಾಂತರನೂ ಜನರಿಗೆ ಲಭ್ಯ ಆಗ್ತಾ ಇದೆ. ಜನರು ಉತ್ತಮ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇದ್ದಾರೆ. ಇನ್ನೂ ಅದರಲ್ಲಿ ನಾವು ಉತ್ತಮ ರೀತಿಯ ಪ್ರಾಡಕ್ಟ್ ಮಾಡಲಿಕ್ಕೆ ನಮ್ಮದು ನಿರಂತರ ಪ್ರಯತ್ನ ನಡೀತಾ ಇದೆ. ನಮ್ಮ ಮುಖ್ಯ ಉದ್ದೇಶ ವೇಸ್ಟ್ ಆಗ್ತಾ ಇರುವಂಥ ತ್ಯಾಜ್ಯವನ್ನು ಒಂದು ಮೌಲ್ಯ ನೀಡುವುದು, ಅದೇ ರೀತಿ ಮತ್ತು ಹಳ್ಳಿಗಳಲ್ಲಿ ಎಂಪ್ಲಾಯ್ಮೆಂಟನ್ನು ಜನರೇಟ್ ಮಾಡೋದು. ನಮಗೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರು ಫಂಡಿಂಗನ್ನು ಸಹಾಯ ಮಾಡಿದ್ದಾರೆ ಮತ್ತು R&Dಗೂ ನೋಡಿದ್ದಾರೆ. ಕೃಷಿ ಗ್ರೂಪಿಂದ ಉತ್ತಮವಾದಂತಹ ಸಹಕಾರ ಸಿಗ್ತಾ ಇದೆ ಹಾಗೂ ಕಸ್ಟಮರಿಂದಲೂ ಸಿಗ್ತಾ ಇದೆ. ಇನ್ನೂ ಹೆಚ್ಚಿನ ಕಸ್ಟಮರಿಂದ ಮತ್ತು ಮಾರುಕಟ್ಟೆಯಿಂದ ಪ್ರೋತ್ಸಾಹ ಸಿಕ್ಕಿದರೆ ಇನ್ನೂ ಉತ್ತಮ ಪ್ರಾಡಕ್ಟ್ಗಳನ್ನು ನಾವು ಮಾರುಕಟ್ಟೆಗೆ ತರಬಹುದು. ಅದೇ ರೀತಿ ವೇಸ್ಟ್ ಆಗ್ತಾ ಇರುವಂತಹ ಅಡಿಕೆ ತ್ಯಾಜ್ಯಕ್ಕೂ ಸಹಿತ ಉತ್ತಮ ದರ ಸಿಗುವಲ್ಲಿ ನಾವು ರೈತರಿಗೂ ಸಹಿತ ಅನುಕೂಲ ಮಾಡಿಕೊಡ್ಬೋದು ಅನ್ನೋದು ನಮ್ಮ ಆಶಾಭಾವನೆ. ಧನ್ಯವಾದ. Thank you.
ಒಟ್ಟಾರೆಯಾಗಿ ಪ್ರಕೃತಿಯಲ್ಲಿ ಸಿಗುವ ಪ್ರತಿಯೊಂದು ವಸ್ತುವಿಗೂ ಬೇಡಿಕೆ ಇದೆ, ಬೆಲೆಯೂ ಇದೆ. ಆದರೆ ಅದಕ್ಕೆ ಒಂದು ಸುಂದರವಾದ ರೂಪ ಕೊಟ್ಟರೆ ರೈತ ಬೆಳೆದ ಬೆಳೆಗಷ್ಟೇ ಅಲ್ಲ, ಆತನ ತೋಟದಲ್ಲಿನ ಕಳೆಗೂ ಮಾರುಕಟ್ಟೆ ಇದೆ ಎಂಬುದಕ್ಕೆ ಇವರು ಮಾಡಿರುವ ಈ ಉದ್ಯಮವೇ ಸಾಕ್ಷಿ. ಕೃಷಿಯ ಜೊತೆ ಜೊತೆಗೆ ಉಪ ಉತ್ಪನ್ನಗಳನ್ನು ತಯಾರಿಸಿದ್ರೆ ರೈತ ಲಾಭ ಗಳಿಸಬಹುದು ಎನ್ನುವುದಕ್ಕೆ ಇವರೇ ಉತ್ತಮ ಉದಾಹರಣೆ. ಇಂತಹ ಉದ್ಯಮಗಳು ಎಲ್ಲ ರೈತರಿಗೂ ಪ್ರೇರಣೆ ಆಗಲಿ ಎನ್ನುವುದೇ ನಮ್ಮ ಆಶಯ. Special desk, Marikamba news.